ದರ್ಶನ್ ಮೇಲೆ ಚಾರ್ಜ್ ಶೀಟ್ ಆಗಿದ್ದು, ಆಮೇಲೆ ಈಗ ದರ್ಶನ್ ಮೇಲೆ ಚಾರ್ಜ್ ಶೀಟ್ ಆಗಿದ್ದು ಏನೇನು ಮಾಡಿದೆ ಪೊಲೀಸರು ಹೇಳ್ತೀನಿ ನೋಡಿ, ಏನೇನು ಮಾಡಿದ್ದಾರೆ ಅಂತ. ಆ ಟಿ ವಿದೊಳಗೆ ಪುಂಗವು ಏನೋ ಗೊತ್ತಿಲ್ಲ ಅವಕ್ಕೆ. ಕನ್ನಡ ಟಿ ವಿ ಚಾನಲ್ ನೀವು ಹೇಳ್ತಾವಲ್ಲ, ಪುಂಗ್ತಾವಲ್ಲ, ಅವಕ್ಕೇನು ಗೊತ್ತಿಲ್ಲ. ದರ್ಶನ್ ಕೇಸ್ನಾಗ ಏನು ಮಾಡ್ಯಾರ ನಾ ಹೇಳ್ತೇನೆ. ಎಫ್ ಐ ಆರ್ ಬಂತು, ಒಬ್ಬ ಎಕ್ಸ್ ಎಫ್ ಐ ಆರ್ ಕೊಟ್ಟ, ಬಾಡಿ ತಗೊಂಡ್ರು. ಎಂಟನೇ ತಾರೀಕು ಆರನೇ ತಿಂಗಳು, ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಎಫ್ ಐ ಆರ್ ಆಯಿತು, ಇನ್ಫಾರ್ಮೇಷನ್ ಬಂತು. ಒಂಬತ್ತು ಆರಕ್ಕೆ ದರ್ಶನ್ ಕರ್ಕೊಂಬಂದರು. ಆಮೇಲೆ ಸ್ಪಾಟ್ ಪಂಚನಾಮ ಮಾಡಿದರು. ಬಾಡಿಯನ್ನು ಸರ್ಕಾರಿ ಆಸ್ಪತ್ರೆಗೆ ಕಳಿಸಿದರು. ಬಾಡಿಯಲ್ಲಿ ಶವ ಪರೀಕ್ಷಾ ವರದಿ ಮಾಡಿದರು. ಶವ ಪರೀಕ್ಷಾ ವರದಿ ದೈಹಿಕವಾಗಿ ಒಂದಿರ್ತದೆ, ಪೋಸ್ಟ್ ಮಾರ್ಟಮ್ ಒಂದಿರ್ತದೆ. ಶವ ಇಂಕ್ವೆಸ್ಟ್ ರಿಪೋರ್ಟ್, ಇಂಕ್ವೆಸ್ಟ್ ರಿಪೋರ್ಟ್ ಅಂದರೆ ಆ ದೇಹದ ಶರೀರದ ಭಾಗ ಹೇಗಿದೆ ಅಂದರೆ ವಿತೌಟ್ ಬರ್ಸ್ಟ್, ಹೆಣವನ್ನು ಕೊಯ್ಯದ ಹಾಗೆ ದೇಹದ ಭಾಗ ಹೇಗಿದೆ ಅನ್ನೋದನ್ನು ಮಾಡೋದು ಇಂಕ್ವೆಸ್ಟ್ ರಿಪೋರ್ಟ್. ಇದನ್ನು ಯಾರು ಮಾಡ್ತಾರೆ ಅಂದರೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಮುಂದೆ ಮಾಡ್ತಾರೆ, ಇಬ್ಬರು ಪಂಚನ ಇಟ್ಕೊಂಡು, ರಿಲೇಷನ್ ಇಟ್ಕೊಂಡು. ಓಕೆ, ಆಮೇಲೆ ಪಿ ಎಮ್ ರಿಪೋರ್ಟ್ ಆಗ್ತದೆ, ಪೋಸ್ಟ್ ಮಾರ್ಟಮ್. ಪೋಸ್ಟ್ ಮಾರ್ಟಮ್ ಆದಮೇಲೆ ಸ್ಪಾಟ್ ಎಕ್ಸಾಮ್ ಮಾಡ್ತಾರೆ. ಸ್ಪಾಟ್ನಲ್ಲಿ ಸಿಕ್ಕಂಥ ಕ್ಲೂಸನ್ನು, ಎಫ್ ಎಸ್ ಎಲ್ಲನ್ನು, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಥವಾ ಸಿ ಸಿ ಫುಟೇಜ್ಗಳನ್ನು, ಅಲ್ಲಿ ಸಿಕ್ಕ ಆಯುಧಗಳನ್ನು ಸೀಸ್ ಮಾಡ್ಕೊಂತಾರೆ. ಪಂಚನಾಮ, ಸರ್ಚ್ ಅಂಡ್ ಸೀಸರ್ ಅಂತ ಹೇಳ್ತೀವಿ. ಅದು one sixty five C R P C ಕೆಳಗೆ ಸರ್ಚ್ ಅಂಡ್ ಸೀಸರ್ ಮಾಡ್ಕೊಂಡಿದ್ದಾರೆ. Then afterwards ಇದೆಲ್ಲ ಆದ ನಂತರ ಪ್ರತಿಯೊಂದು ಎಲ್ಲಿ ಹೋದ, ಏನು ಬಂದ, ಯಾಕೋ ಅದು ಭಾಳ ಜನ ಸರ್ ಆರಾಮಿದ್ದಲ್ಲ, ಜ್ವರ ಬಂದವು ಅಂತ ಮೊದಲು ಹೇಳಿದ್ದೀನಿ. ನಮಸ್ಕಾರಗಳು. ಮೊದಲು ಜ್ವರ ಬಂದಿದ್ವು, ಅದಕ್ಕೆ ರೆಸ್ಟ್ ತೊಗೊಂಡು ಇಷ್ಟು ದಿವಸ, ಒಂದು ವಾರ ಆಯಿತು. ನೂರ ಎರಡು ಡಿಗ್ರಿ ಜ್ವರ ಬಂದಿತ್ತು. ಆರಾಮಾಗಿದ್ದೇನೆ ಈಗ. ಇನ್ನೂ ಸ್ವಲ್ಪ ಇದು ಇದೆ, ಸುಸ್ತಿದೆ, ಆರಾಮಾಗ್ತೀನಿ ಇನ್ನೊಂದೆರಡು ಮೂರು ದಿವಸದಲ್ಲಿ. ಬದ್ರಿಗುಡಿ ಆಮೇಲೆ ದರ್ಶನ್ ಅವ್ರ case Pavithra Gowda A one A two A one ಅಂತ ಯಾರಂದ್ರೇನು, ಎ ಟು ಅಂದ್ರೆ ಯಾರಂದ್ರೇನು, ಯಾರ ಮೇಲೆ ಎವಿಡೆನ್ಸ್ ಬರ್ತೋ ಅವ್ರು ಎ ಒನ್ ಹಾಕಾರ. ಅವನನ್ನು ಸಾಯುವ ಹಾಗೆ ಹೊಡೆದದ್ದು ಯಾರು ಅಂತ ಇನ್ವೆಸ್ಟಿಗೇಷನ್ನಾಗ ಇದು ಕೋರ್ಟ್ನಾಗ ಪ್ರೂವ್ ಆದಾಗ ಅವರಿಗೆ ಹೆಚ್ಚಿನ ಶಿಕ್ಷೆ ಆಗ್ತದೆ. ಪೊಲೀಸರು ಎ ಒನ್ ಹಾಕೋದ್ರಿಂದ ಅದಕ್ಕೆ ಜಾಸ್ತಿ ಶಿಕ್ಷೆ ಇದೆ, ಎ ಟು ಹಾಕಿದರೆ ಕಡಿಮೆ ಇದೆ, ಎ ಸೆವೆಂಟೀನ್ಗೆ ಏನೂ ಆಗೋದಿಲ್ಲ ಅಂತ ಯಾರ್ದಾರ ತಲೆಗಿದ್ರೆ ತೆಗೆದುಬಿಡ್ರಿ. ಯಾಕೆ ಎ ಸೆವೆಂಟೀನ್ ಮರ್ಡರ್ ಮಾಡಿದರೆ ಅವನ ಮೇಲೆ ಹೋಗ್ತದೆ, ಅದು ಎವಿಡೆನ್ಸ್ ಆಧಾರದ ಮೇಲೆ. ಹಾಗೆ ಪಂಚನಾಮ ಆತು, ಎಲ್ಲ ಆಯಿತು. ಆಮೇಲೆ ಎವಿಡೆನ್ಸನ್ನು ಕಲೆಕ್ಟ್ ಮಾಡಕ್ಕೆ ಹತ್ತಿದ್ರು. ಎವಿಡೆನ್ಸ್ ಅಂದರೆ ಸಾಕ್ಷ್ಯಾಧಾರಗಳು. ಯಾವ್ಯಾವ ಗಾಡಿಗಳು ಹೋಗಿದ್ವು ಆ ಗಾಡಿ ಓನರ್ಸ್ ಕರ್ ಕರೀತಾರೆ, ಯಾವ್ಯಾವ ಗಾಡಿಗಳು ಇದಕ್ಕೆ ಹೋಗಿದ್ವೆ, ಇನ್ವೆಸ್ಟಿಗೇಷನ್ಗೆ ಹೋಗಿದ್ವೆ, ಯಾವ್ಯಾವ ಗಾಡಿಗಳು ಬಾಡಿ ಇದನ್ನು ಮಾಡಿದ್ದಾರೆ, ಆಮೇಲೆ ಯಾವ್ಯಾವ ವೆಹಿಕಲ್ಗಳು ಇನ್ವಾಲ್ವ್ ಆಗಿದ್ದಾವೆ, ಅವೆಲ್ಲನೂ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಯಾರ್ಯಾರು ಕಾಲುವೆ ಭೂಸ್ವಾಧೀನ ಮಾಡಿಕೊಂಡರು, ಬಿಜಾಪುರ ಬಾಯ್ಕೋಟ್ ರಾಯಚೂರು ಇನ್ನೂ ಹಣ ಬಂದಿಲ್ಲ ಸರ್, ಅದ್ರ ಬಗ್ಗೆ ಮಾತಾಡಿ. ಲ್ಯಾಂಡ್ ಅಕ್ವಿಷನ್ ಎಲ್ಲೇ ಒಂದ್ ಮೇಲೆ ಕೇಸ್ ಹಾಕ್ರಿ, ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಮೇಲೆ ಕೇಸ್ ಹಾಕಿ. ಆಮೇಲೆ ದರ್ಶನ್ ಕೇಸ್ ಏನು ಬಂತು ಮುಂದೆ, ಎಲ್ಲ ವಿಟ್ನೆಸ್ಗಳನ್ನು ಸಾಕ್ಷಿಯನ್ನ ರೆಕಾರ್ಡ್ ಮಾಡ್ಕೊಂತಾರೆ. ಹದಿನೇಳು ಆರೋಪಿಗಳ ಹೇಳಿಕೆಯನ್ನು ತಗೋತಾರೆ, ಅದಕ್ಕೆ ಸಹಿ ಪಡೆದಿರ್ತಾರೆ. During investigation, during the custody of the police officer, if the accused put the signature for the for his say, is not admissible in the court of law. ಕೋರ್ಟ್ನಾಗ ಅದನ್ನು ಅಡ್ಮಿಷನ್ ಮಾಡೋದಿಲ್ಲ, ಅದನ್ನು ನೋಡೋದು ಇಲ್ಲ, ಅದಕ್ಕೆ ಬೆಲೆನೂ ಇಲ್ಲ. ಡನ್. ಮುಂದೆ F S L report, doctor report, wound ಯಾರ್ಯಾರಿಗೆ ಆಗಿದ್ವು, ಏನೇನು ಇಂಜುರಿ ಆಗಿದ್ವು, ಇವ್ರೇನು ಮಾಡಿದ್ರು, ಇವ್ರೇನು ಇಂಟಾಕ್ಸಿಕೇಷನ್ ಇದ್ರಾಗಿದ್ರೆ ಹೆಂಗೆ, ಇವ್ರೇನು ಕುಡ್ದಿದ್ರೆ ಹೆಂಗೆ, ಇವರು ಬ್ಲಡ್ ಎಕ್ಸಾಮ್ ಅದು ಎಲ್ಲ ಮಾಡಿರ್ತಾರೆ ಆರೋಪಿಗಳು. ಪವಿತ್ರ ಗೌಡ ಏನು ಮಾಡಿದ್ಲು, ಏನೋ ಹೊಡೆದ್ಲು, ಒಂದೆರಡು ಸರಿ ಚಪ್ಪಲಿಯಲ್ಲಿ ಹೊಡೆದ್ಲು ಹೋದ್ಲು ಅಂತಂದು ಮೇಲ್ನೋಟದ ಎವಿಡೆನ್ಸ್ ಹೇಳ್ತಾರೆ. ನೆಕ್ಸ್ಟ್ ಅವನು ಹೇಳ್ತಾರೆ, ಅವನು ಒಂದಿಷ್ಟು ಹೊಡೆದು ಹೋದ, ದರ್ಶನ್ ಹೊಡೆದದ್ದನು. ಅವನಿಗೆ ಸಿಟ್ಟು ಬಂದು ಜೋರು ಬಂದು ಹೊಡೆದು ದುಡ್ಡು ಕೊಟ್ಟು ಹೋಗಿ ಚಿನ್ನ, ಮತ್ತೆ ಯಾಕೆ ಹಿಂಗೆ ಮಾಡಬೇಡ, ಒಂದು ಭಾಷೆ ಹಂಗೆ ಏನೋ ತಪ್ಪಾಗಿದೆ ಚಿನ್ನ, ಭಾಳ ಮಾಡಿದಿ ಹಿಂಗೆ, ಇಂಥದ್ದೆಲ್ಲ ಕೊಡಬಾರ್ದು ಚಿನ್ನ ಹೆಣ್ಮಕ್ಳಿಗೆ, ಹೋಗು ಅಂತೇಳಿ ಹೋಗಿರ್ಬೇಕು. ಆಮೇಲೆ ಈ ಕುಡಿದ ನಶೆದಾಗ ಇನ್ನು ಉಳ್ದವ ಯಾವ ಏನು ಮಾಡಿದ್ವ ಮಾಡಿದಾವೆ ಅಥವಾ ಯಾರು ಮಾಡಿದಾರೆ ಗೊತ್ತಿಲ್ಲ. ಈ ಗ್ಯಾಂಗು ಶೆಡ್ಡಿ ಕರ್ಕೊಂಡೋಗಿ ಇಷ್ಟೆಲ್ಲ ಮಾಡಿತ್ತು, ಕುಂಟೆ ಬಿಲ್ಲೆ ಆಡೋಕ್ಕಾಗಿಲ್ಲ ಜಯಪ್ರಕಾಶ್ ಶೆಟ್ಟಿ. ಜಯಪ್ರಕಾಶ್ ಶೆಟ್ಟಿ ಕುಂಟೆ ಬಿಲ್ಲೆ ಮಾಡಕ ಮಾಡಕ್ಕಲ್ಲ ಶೆಡ್ಡಿ ಕರ್ಕೊಂಡು ಹೋಗಿದ್ದವನ್ನ. ಅಲ್ಲಿ ಶೆಡ್ಡಿನಲ್ಲಿ ಆ ರೇವಣಸ್ವಾಮಿಯವನ್ನ ಕೊಲೆ ಆಗಿದೆ, ಅಲ್ಲಿ ಆಗಿದೆ. ಯಾರು ಸಾಯುವ ಹಾಗೆ ಹೊಡೆದಿದ್ದಾರೆ ಅದು ಇಂಪಾರ್ಟೆಂಟ್. ಅದರ ಬಗ್ಗೆ ಮಾತಾಡ್ಬೇಕು, ಕುಂಟೆಬಿಲ್ಲೆ ಬಗ್ಗೆ ಮಾತಾಡಬಾರ್ದು. ಇದು ಸೀರಿಯಸ್ ಇಶ್ಯೂ, ಕುಂಟೆಬಿಲ್ಲೆ ಇಶ್ಯೂ ಅಲ್ಲ ಜಯಪ್ರಕಾಶ್ ಶೆಟ್ಟಿ. ಆದರೆ ಅಲ್ಲಿ ಇಶ್ಯೂ ಇರೋದೇನು ಅಂದರೆ, ಸಾವನ್ನ ಯಾರು ಮಾಡಿದ್ದಾರೆ ಅಂದರೆ, ಸಾವು ಆಗಿರೋದು ಯಾರನ್ನು ಯಾರು ಕೊಲ್ಲಕ್ಕೂ ಅಧಿಕಾರ ಇಲ್ಲ, ಇದು ನನ್ನ ಸಿದ್ಧಾಂತ. ಆದರೆ ಕೊಂದರೆ ಯಾರು ಅಂತ ಹುಡುಕಿ ಅವ್ರಿಗೆ ಶಿಕ್ಷೆ ಕೊಡಿಸೋದು ನನ್ನ ಕೆಲಸ. ಕೊಂದವ್ರು ಯಾರು ರೇ? ಯಾವ ಜಗತ್ತಿನಾಗ ಯಾವ ದೇವರದೋ ಎಲ್ಲವೂ ಹಣೆ ಆಗ್ತಾನ್ರಿ. ದರ್ಶನ ಕೊಲೆ ಮಾಡುವಂತ ಕ್ರೂರಿ ಅಲ್ಲ. ಆ ಹುಡುಗಿ ಪವಿತ್ರ ಗೌಡಗ ಅದು ಅದು ಒಂದು ನೊಣನು ಕೊಲೆ ಮಾಡೋ ಶಕ್ತಿ ಇಲ್ಲ ಹುಡುಗಿಗೆ. ಆಕೆ ಬೇರೆ ದುಡ್ಡು ಮಾಡ್ಕೊಳಕ್ಕಿರ್ಬೋದು, ಗಂಡನ್ ಬಿಟ್ಟದಾಳ, ಮತ್ತೆ ಆಕೆಗೆ ಮಗಳದಾಳ, ಒಂದು ಮಗಳಿಗೋಸ್ಕರ ಆಕೆಗೋಸ್ಕರ ಒಟ್ಟು ಆಸ್ತಿ ಮನೆ ದುಡ್ಡು ಸ್ವಲ್ಪ ನೇಮು ಫೇಮು ಬೇಕು ಮಾಡ್ಕೆ ಮಾದು ಮಾಡಿದ್ದಾಳ ಅಟ್ಟ. ಅದಕ್ಕೆ ಇದು ಯಾಕೆಂದ್ರೆ ಅವನೇನು ಕೊಲೆ ಮಾಡಿ ಏನ ಡಾನ್ ಆಗ್ಬೇಕು ಅಂತ ಬಯಸಿಲ್ಲಲ್ಲಿ. ಬೇಡ, ನಾನು ದರ್ಶನಕ್ಕೆ ಹತ್ರ ಅದನಿ ಅಂತ ತೋರಿಸ್ಬೇಕಾಗಿದ್ದಿತ್ತು ಜನಕ್ಕೆ. ದ್ಯಾನ್ ಈ ಎಲ್ಲ ರಿಪೋರ್ಟ್ಗಳು ಬಂದ ಮೇಲೆ ಎಫ್ ಎಸ್ ಎಲ್ ರಿಪೋರ್ಟು, ಈ ಇವೆಲ್ಲ sixty five B applications, certificates, ಏನೋ ಸಿ ಡಿಗಳು, ಸಿ ಸಿ ಟಿ ವಿ ಫುಟೇಜ್ಗಳು, ಸಾಕ್ಷ್ಯಾಧಾರಗಳು, ಡಾಕ್ಯುಮೆಂಟ್ಸು. ಡಾಕ್ಯುಮೆಂಟ್ ಅಂದರೆ ಇವೇ ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ಸ್. ಅವ ಏನು ಮೆಸೇಜ್ ಕೊಟ್ಟ, ಇವ್ರ ಮೊಬೈಲ್ನಾಗ ಯಾರ್ಯಾರಿಗೆ ಏನೇನಾಗಿದಾವೆ, ಇವ್ರ ಮೊಬೈಲು ಮೊಬೈಲು ಕಾಲ್ ಹಿಸ್ಟ್ರಿ ಇವೆಲ್ಲ ಕೋರ್ಟ್ನಾಗ ಎಲ್ಲರನ್ನು ಮೈಕ್ರೋ ಆಗಿ ನೋಡ್ಕೊಂತ ಕುಂದ್ರಕ್ಕಾಗಲ್ರಿ. And also those are all mobile histories are not at all mobile histories only are not the base for conviction. ಕನ್ವಿಕ್ಷನ್ಗೆ ಸಾಕ್ಷಿಗಳು ವಾರಂಟ್ ಆಗಿ ಶಿಕ್ಷೆಯನ್ನು ಇವನಿಗೆ ಕೊಡಬೇಕು, ಕೊಡು ಕೊಡು ಅಂತ ಹೇಳ್ತಿರ್ಬೇಕು ಜಡ್ಜಸ್ಗೆ. ಸಾಕ್ಷ್ಯಾಧಾರಗಳು ಎದ್ದು ನಿಂತು ಇವನಿಗೆ ಶಿಕ್ಷೆ ಕೊಡುವಂತ ಜಡ್ಜಸ್ ಕೈಗೆ ಬರೆಯಲಿಕ್ಕೆ ಹೇಳಬೇಕವು ಸಾಕ್ಷಿಗಳು. ಜಡ್ಜಸ್ ಯಾವುದೇ ಆಂಗಲ್ನಲ್ಲೂ ಕೂಡ, ದರ್ಶನನ ಅಣ್ಣನೇ ಇದ್ರೂ ಕೂಡ ಜಡ್ಜ್ ಆಗಿ ಶಿಕ್ಷೆ ಕೊಡು ಶಿಕ್ಷೆ ಕೊಡು ಅಂತ ಹೇಳ್ತಾ ಇರಬೇಕು. ದರ್ಶನನ ಅಣ್ಣನೇ ಆಗಿದ್ರು ಕೂಡ ಅಲ್ಲಿ ಶಿಕ್ಷೆ ಕೊಡಬೇಕು ಶಿಕ್ಷೆ ಕೊಡಬೇಕು ಅಂತಂದ್ರೆ ಅಲ್ಲಿ ಎವಿಡೆನ್ಸ್ ಇಲ್ಲ. ಅಯ್ಯೋ ಹೊಡೆದ ಹೋದ ಇದ್ರ ಮರ್ಡರ್ ಕೇಸ್ನ ಶಿಕ್ಷೆ ಹೆಂಗೆ ಕೊಡಬೇಕು ಅಂತವೆ ಕಾನೂನುಗಳು. ಏ ನೀ ಅವ್ರ ಅಣ್ಣ ದ್ವೇಷಿ ಇರ್ಬೋದಯ್ಯ, ಅವನಿಗೆ ಗಲ್ ಶಿಕ್ಷೆ ಕೊಡು ಅಂತ ಹೇಳ್ತೀಯಾ? ಕಾನೂನುಗಳು ಹಿಂಗದವಲ್ಲಯ್ಯ, ಅವ್ನು ಹೊಡೆದ ಹೋದ ಬಿಟ್ಟ, ಇಷ್ಟಕ್ಕೆ ಎವಿಡೆನ್ಸ್ ಇದೆ ಅಲ್ಲಯ್ಯ, ನೀ ಏನು ಶಿಕ್ಷೆ ಕೊಡ್ತೀಯ ಅಂತವೆ ಕಾನೂನುಗಳು. ಕಾನೂನುಗಳು the laws are warranting laws are warranted to convict the accused. ವಕೀಲರು ಅಲ್ಲ, ಜಡ್ಜಸ್ಸು ಅಲ್ಲ ವಾರಂಟ್ ವಾರಂಟ್ ಮಾಡೋದು. ವಾರಂಟು ಲಾ ಮಾಡ್ತವೆ ವಾರಂಟನ್ನು. ಸಂತೋಷ ಹೆಗಡೆ ಅವರು ಒಂದು ಕಡೆ ಹೇಳ್ತಾರೆ, documents themselves speak is the evidence ಅಂತ. ಈ ಯಡಿಯೂರಪ್ಪರ ಕೇಸ್ನಾಗ ಹೇಳಿದ್ರಲ್ಲ, ಯಡಿಯೂರಪ್ಪನವ್ರ ಕೇಸ್ನಲ್ಲಿ ಹೇಳಿದ್ರು, ಯಡಿಯೂರಪ್ಪನವ್ರ ಕೇಸ್ನಾಗ ಯಾವ ಸಾಕ್ಷಿನೂ ಬೇಡ, ಆ ದಾಖಲೆಗಳು ದಾಖಲೆಗಳ ಎದ್ದೆದ್ದೆದ್ದೆದ್ದು ಡಾಕ್ಯುಮೆಂಟ್ಸ್ ಎದ್ದೆದ್ದೆದ್ದದ್ದು ಕುಣಿತವಂತ ನಾವು ಸಾಕ್ಷಿ ಹೇಳ್ತೇವೆ ಸಾಕ್ಷಿ ಹೇಳ್ತೇವಂತ. ಆ ಡಾಕ್ಯುಮೆಂಟ್ ಕಣ್ಣಾಡಿಸಿರ್ ಸಾಕು. ಯಾಕೆ ಆನ್ಲೈನ್ನಾಗ ಇಪ್ಪ ಇನ್ನೂರು ಲಕ್ಷ ಇನ್ನೂರು ಲಕ್ಷ ಇನ್ನೂರು ಲಕ್ಷ ಆನ್ಲೈನ್ನಾಗ ಕ್ಯಾಶ್ ತಗೊಂಡದ್ದು ಬಂದಿದೆಯಲ್ಲ, ಚೆಕ್ ತಗೊಂಡದ್ದು ಗೊತ್ತಿದೆಯಲ್ಲ. ಹಾಗಾದಾಗ ಯಡಿಯೂರಪ್ಪನವ್ರ ಕೇಸ್ ಇನ್ನೂ ಮುಗಿದಿಲ್ಲಲ್ಲ. ಹಾಗೆ ಎವಿಡೆನ್ಸು ಕುಣಿತಿರ್ತವೆ ಅದ್ರಾಗ.
ಒಂದಾನೊಂದು ವೇಳೆ ನಾನು ಹೊಗಳ್ಕೊಳ್ಳೋದಲ್ಲ, ಅಕಸ್ಮಾತ್ ಅಕಸ್ಮಾತ್ ಆ ಕೇಸನ್ನು ನನಗೆ ಏನಾದರೂ ಎಂಟ್ರೆಸ್ಟ್ ಮಾಡಿದರೆ, ಯಾರಾದರೂ ಎಂಟ್ರೆಸ್ಟ್ ಮಾಡಿದರೆ, ನಾನು ನನಗೆ ಹೋಗಿ ಕೇಸ್ ಕೊಡಿ ಅಂತ ಕೇಳೋದಲ್ಲ. ಯಾಕಂದ್ರೆ ನಮ್ಮ ಅಡ್ವೊಕೇಟ್ ಇದೆ, ಎಥಿಕ್ಸ್ ಇದೆ. ಕೇಸನ್ನು ಕೇಳಿ ತಗೊಳೋದಲ್ಲ, ಕೇಸನ್ನು ಸ್ಪಾಟ್ಗೆ ಹೋಗಿ ತಗೊಂಬರೋದಲ್ಲ, ಕೇಸನ್ನು ಕೊಡ್ರಿ ಅಂತ ಕೇಳೋದಲ್ಲ. ಈ ಡಾಕ್ಟರ್ ಮನೆ ಮನೆಗೆ ಪೇಷಂಟ್ ಅದಾವ ಅಂತ ಕೇಳ್ಕೊಂತ ಕರ್ರೆ, ಹಂಗಂದ್ರೆ ಡಾಕ್ಟರ್ ಫುಟ್ಪಾತ್ ಆಗ್ಬಿಡೋದ. ಒಂದು ದುಡ ಗಾಡಿ ಮಾಡ್ಕೊಂಡು ಅದ್ರಾಗ ಒಂದು ಆಸ್ಪತ್ರೆ ಇಟ್ಕೊಂಡು ಮೊಬೈಲ್ ಆಸ್ಪತ್ರೆ ಮಾಡ್ಕೊಂಡು ಹೋಗ್ಬಿಡ್ತಿದ್ರು ಡಾಕ್ಟ್ರು. ನಾವು ಹಾಗೆ ನಾವು ಅಡ್ವೊಕೇಟ್ಸ್ ಹಾಗೆ ಆಗಬಾರ್ದು. ನಾವು ಕೂಡ ಪಾರ್ಟೀಸ್ ನನ್ನ ಆಫೀಸಿಗೆ ಬರಂಗೆ ಮಾಡ್ಕೋಬೇಕ್ರಿ. ಎರಡು ಮೂರು ಸರಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಕೆಲವೊಬ್ಬರು, ಆದರೆ ಅಥೆಂಟಿಕೇಟೆಡ್ ಆಗಿ ನನಗೆ ಅಧಿಕಾರ ವ್ಯಾಪ್ತಿಯನ್ನು ಕೊಟ್ಟರೆ, ಕೇಸನ್ನು ನಡೆಸಿ ಅಂತ ಅಧಿಕಾರವನ್ನು ಕೊಟ್ಟರೆ, ನಾನು ಹಣದಾಸೆಗೆ ಯಾವುದೂ ಮಾಡಿಲ್ಲ, ಮಾಡೋದೂ ಇಲ್ಲ. ಇದು ನೋಬಲ್ ಪ್ರೊಫೆಷನ್. ನೋ ನೋಬಲ್ ಅಂದರೆ it is not the profession of earning money. Advocacy ಅಂದರೆ ಹಣಕಾಸನ್ನು ದುಡಿಯೋಕ್ಕೋಸ್ಕರನ ಮಾಡೋದಲ್ಲ ವೃತ್ತಿ ಅದು. ಏನೋ ಲಿಮಿಟೆಡ್ ಫೀಸ್ ಇರ್ತದೆ, ಅದು ಎಸ್ಕೋಬೇಕು, ಮಾಡ್ಕೊಂತೀವಿ ಅಷ್ಟೇ ಅದು. ಒಂದಾನೊಂದು ಸಂದರ್ಭದಲ್ಲಿ ದರ್ಶನ್ ಅವರ ಕೇಸನ್ನು ನನಗೇನಾದರೂ ಇಂಟ್ರೆಸ್ಟ್ ಮಾಡಿದರೆ, ನನ್ನ ಸರ್ವ ಮೂವತ್ತೊಂಬತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ ಅನುಭವದ ಆಧಾರದ ಮೇಲೆ ದರ್ಶನ್ ಕೇಸನ್ನು, ದರ್ಶನ್ ಒಬ್ಬನನ್ನ ನನಗೆ ಆ ಕೇಸಿನಿಂದ ಬಿಡುಗಡೆ ಮಾಡಿಸುವಂಥ ಶಕ್ತಿಯನ್ನು ಆ ಸರಸ್ ತಾಯಿ ಸರಸ್ವತಿ, ಆ ಸರಸ್ವತಿ ಆಣೆಯಾಗಿ ನಾನೇನಾದರೂ ಸರಸ್ವತಿಯ ಸೇವೆಯನ್ನು ಮಾಡಿದ್ದೇನೆ ಅಂದರೆ ಆ ಸರಸ್ವತಿ ಆಣೆಯಾಗಿ ನಾನು ದರ್ಶನ್ ಅವರನ್ನ ಬಿಡುಗಡೆ ಮಾಡಿಸಿ ತೋರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತಾಯಿ ಭುವನೇಶ್ವರಿ, ಸಿರಿಗನ್ನಡಂ ಗೆಲ್ಲಿಗೆ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗರಾಜ್ ದೇವರ ಮನೆ, ಓಹೋ, ಹಬ್ಬದ ಶುಭಾಶಯಗಳು. ಬನ್ನಿ, ಇವರು ನಮ್ಮ ಮನೆಯಲ್ಲಿ ರೊಟ್ಟಿ ಹಬ್ಬ ಇದೆ. ನಿನ್ನೆನೆ ರೊಟ್ಟಿ ಹಬ್ಬ ಆತಲ್ರಿ, ಹೂವಿನಡಗಲಿ ಬನ್ನಿ ನಾಗರಾಜ್ ದೇವರ ಮನೆ. ನಿನ್ನೆನೇ ರೊಟ್ಟಿ ಹಬ್ಬ ಆತ, ಇವತ್ತು ಉಂಡೆ ಹಬ್ಬ ನಮ್ಮದು. ಎಲ್ಲರ ನಾಗಪ್ಪ ಅಲ್ಲಿ.